ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಈ ಎಲೆಗಳಿದೆಯಲ್ಲ, ಈ ಎಲೆಗಳು ಎಲ್ಲ ಒಂದು ಸಲ ಸಭೆ ಸೇರುತ್ತೆ. ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ ಅಂತ. ಮಾವಿನ ಎಲೆ ನಾನಿಲ್ಲದೆ ಯಾವುದೇ ಶುಭ ಕಾರ್ಯ ಆಗಲ್ಲ ಅಂತ ಮಾವಿನ ಎಲೆ ಜಂಬ ಕೊಚ್ಕೊಳ್ಳುತ್ತೆ. ಆಮೇಲೆ ಬಾಳೆ ಎಲೆ ಸರದಿ. ಬಾಳೆ ಎಲೆ ಏನು ಹೇಳುತ್ತೆ, ಯಾವುದೇ ಕಾರ್ಯದಲ್ಲೂ ಪ್ರಸಾದದಲ್ಲೇ ಆಗಲಿ, ದೇವ್ರ ಭಗವಂತನ ಪ್ರಸಾದಕ್ಕೆ ಆಗಲಿ, ಮತ್ತು ಊಟಕ್ಕೆ ಆಗಲಿ, ನಾನಿಲ್ಲದೆ ಯಾವುದೇ ಇದನ್ನು ನಡೆಯಲ್ಲ, ಶುಭ ಕಾರ್ಯನೂ ನಡೆಯಲ್ಲ ನಾನಿಲ್ಲದೆ ಅಂತ ಬಾಳೆ ಎಲೆ ಕೊಚ್ಕೊಳ್ಳುತ್ತೆ. ಆಮೇಲೆ ಕರಿಬೇವಿನ ಸರದಿ, ಊಟಕ್ಕೆ ನಾನಿಲ್ಲದೆ ಹೋದರೆ ಅಡುಗೆನೇ ತಯಾರಿರಲ್ಲ, ಊಟಕ್ಕೆ ನಾನೇ ಮುಖ್ಯ ಅಂತ ಕರಿಬೇವು ಕೊಚ್ಕೊಳ್ಳುತ್ತೆ ಜಂಬ. ಕೊನೆಯಲ್ಲಿ ವೀಳ್ಯದೆಲೆ ಏನು ಹೇಳುತ್ತೆ, ನಿಮ್ಮದು ಎಲ್ಲ ಆದಮೇಲೆ ನಾನು ವೀಳ್ಯದೆಲೆ ನನ್ನನ್ನು ಉಪಯೋಗಿಸ್ದೆ ಅದು ಊಟನೂ ಪೂರ್ತಿ ಆಗಲ್ಲ, ಒಂದು ಕಾರ್ಯನೂ ಪೂರ್ತಿ ಆಗಲ್ಲ, ನನ್ನನ್ನು ನಾನೇ ಮುಖ್ಯ ಅಂತ ವೀಳ್ಯದೆಲೆ, ನಾನು ಮುಖ್ಯ ನಾನು ಮುಖ್ಯ ಅಂತ ಇದೆಲ್ಲನೂ ಬಾಳೆ ಎಲೆ, ಮಾವಿನ ಎಲೆ ಮತ್ತು ವೀಳ್ಯದೆಲೆ, ಕರಿಬೇವು ಇಷ್ಟು ಜಗಳ ಆಡ್ತಾ ಇರ್ತಾರೆ. ಈಗ ಯಾರು ಸರದಿ? ಸುಮ್ಮನೆ ಕೂತಿರುತ್ತೆ ತುಳಸಿ ಎಲೆ, ಶ್ರೇಷ್ಠವಾದ ತುಳಸಿ ಎಲೆ, ಅದು ಸಣ್ಣ ಎಲೆ ತುಳಸಿ ಎಲೆ, ಅದು ಸುಮ್ಮನೆ ಕೂತಿರುತ್ತೆ. ಇವರೆಲ್ಲ ಈ ಎಲೆಗಳೆಲ್ಲ ತುಳಸಿ ತುಳಸಿ ಕಡೆ ನೋಡ್ತಾರೆ, ಹಾಂ ನಿಂದೇನು ಹೇಳು ಅಂತ. ಆದರೆ ಆ ತುಳಸಿ ಎಲೆ ಹೇಳುತ್ತೆ, ನನ್ನದೇನು ವಿಶೇಷತೆ ಇಲ್ಲಪ್ಪ, ನಾನು ತುಂಬ ಚಿಕ್ಕ ಗಿಡ, ನನ್ನಲ್ಲಿ ಏನು ವಿಶೇಷತೆ ಇದೆ, ನನ್ನ ನನ್ನ ಅಮ್ಮನೂ ಅಷ್ಟೇ ತುಂಬ ಚಿಕ್ಕದು ಗಿಡ ಅದು, ನನ್ನಲ್ಲಿ ಯಾವ ವಿಶೇಷತೆಯೂ ಇಲ್ಲ, ಅದು ನೀವೇ ಹೇಳಬೇಕು, ನಾನು ತುಂಬ ಸಣ್ಣ ಸಣ್ಣ ಗಿಡ ಅದು ನಾನು ಅಂತ. ಸ್ನೇಹಿತರೆ, ಇದರಿಂದ ನೀತಿ ಏನಂದರೆ, ನಮ್ಮ ಪ್ರಯೋಜನನ ಅಂದರೆ ಎರಡು ನೀತಿ ಇಲ್ಲಿ ಗಮನಿಸ್ಬೋದು. ಯಾರ್ಯಾರು ಯಾವ್ಯಾವುದಕ್ಕೆ ಯಾವ ಟೈಮ್ನಲ್ಲಿ ಉಪಯೋಗಕ್ಕೆ ಬರ್ತಾರೋ ಅದು ಒಂದು ಉಪಯೋಗಕ್ಕೆ ಬರಲೇಬೇಕು. ಎಲ್ಲರೂ ಒಂದೇ ಥರ ಇರಲ್ಲ, ಅವರವರ ಪ್ರಾಮುಖ್ಯತೆ ಏನು, ಅವರವರ ಗುಣ ಎಲ್ಲರಲ್ಲೂ ಬೇಕೇ ಬೇಕು. ಆದರೆ ಜಂಬ ಪಡಬಾರ್ದು. ನಾನೇ ನಾನಿದ್ದರೆ ಏನೂ ಆಗ, ನಾನಿಲ್ಲದೆ ಹೋದರೆ ಏನೂ ಆಗಲ್ಲ, ನನ್ನಿಂದನೇ ಎಲ್ಲ ಅನ್ನೋ ಜಂಬ ಮನುಷ್ಯರಿಗೆ ಆಗಲಿ ಯಾರಿಗೆ ಆಗಲಿ ಇರಬಾರ್ದು. ಅದು ಒಂದು ನೀತಿ. ಇನ್ನೊಂದೇನೆಂದರೆ, ನಮ್ಮ ವಿಶೇಷತೆನ ಇನ್ನೊಬ್ಬರು ಹೇಳಬೇಕೇ ಹೊರತು ನಾವು ಅದನ್ನು ಬಡಾಯಿ ಅಂದರೆ ನಾವೇ ಹೇಳ್ಕೊಂಡು ಓಡಾಡಬಾರ್ದು. ಇಲ್ಲಿ ಎರಡು ನೀತಿನ ನಾವು ಕಲಿಬೋದು ಈ ಕಥೆಯಿಂದ. ನೀವೇನಂತೀರಾ? ಹರಿ ಓಂ, ಜೈ ಭಾರತ್ ಮಾತಾ.